Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಮ್ಮ ಕಣ್ಣಿನ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ನಮ್ಮ ಕಣ್ಣುಗಳು ಯಾವ ಥರ ಕೆಲಸ ಮಾಡ್ತವೆ ಅಂತ. ನೋಡಿ, ಸಾಮಾನ್ಯವಾಗಿ ನಾವು ಬೆಳಕಿದ್ದರೆ ಮಾತ್ರ ವಸ್ತುಗಳನ್ನು ನೋಡ್ತೀವಿ. ಅಂದರೆ ನಮ್ಮ ಕಣ್ಣುಗಳು ಬೆಳಕಿನ ಮೇಲೆ ಡಿಪೆಂಡ್ ಆಗಿದ್ದಾವೆ ಕೆಲಸ ಮಾಡೋಕ್ಕೆ. ಬೆಳಕಿಲ್ಲ ಅಂತಂದರೆ ನಮ್ಮ ಕಣ್ಣಿಗೆ ಯಾವುದೇ ಥರ ವಸ್ತುಗಳನ್ನು ಕಾಣಿಸೋದಿಲ್ಲ. ಹಾಗಾಗಿ ಇಂತಹ ಕಣ್ಣುಗಳು ಹೇಗೆ ಅದು ಇಂಟರ್ನಲಲ್ಲಿ ಯಾವ ಥರ ಪ್ರೊಸೆಸನ್ನು ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಕಣ್ಣಿನಲ್ಲಿರುವಂತಹ ರೆಟಿನಾ ಇದೆಯಲ್ಲ, ಈ ರೆಟಿನಾ ಏನು ಮಾಡುತ್ತೆ, ಯಾವಾಗ ಹೊರಗಿರುವಂತಹ ಬೆಳಕು ಕಣ್ಣಿನ ಮೇಲೆ ಬೀಳುತ್ತೋ, ರೆಟಿನಾ ಮೇಲೆ ಬೀಳುತ್ತೋ, ಆವಾಗ ಲೈಟ್ ಸೆನ್ಸಿಟಿವ್ ಲೇಯರ್ನಲ್ಲಿರುವಂತಹ ಒಂದು ಟಿಶ್ಯೂ ಇರುತ್ತೆ. ಆ ಟಿಶ್ಯೂ ನಮ್ಮ ಕಣ್ಣಿನ ಬ್ಯಾಕ್ ಸೈಡ್ನಲ್ಲಿರುತ್ತೆ. ಅದು ಏನು ಮಾಡುತ್ತೆ ಅಂತಂದರೆ, ಅಲ್ಲಿ ಒಂದು ಸೆಲ್ ಇರುತ್ತೆ. ಸೆಲ್ ಏನಂತಂದರೆ ಫೋಟೋ ರಿಸೆಪ್ಟರ್ ಅನ್ನುವ ಒಂದು ಸೆಲ್ ಇರುತ್ತೆ. ಆ ಸೆಲ್ಲು ಏನು ಮಾಡುತ್ತೆ, ಲೈಟನ್ನು ಒಂದು ಎಲೆಕ್ಟ್ರಿಕಲ್ ಸಿಗ್ನಲಲ್ಲಿ ಕನ್ವರ್ಟ್ ಮಾಡಿಬಿಟ್ಟು ನಮಗೆ ಮೆದುಳಿಗೆ ಕಳಿಸುತ್ತೆ. ಹೇಗೆ ಕಳಿಸುತ್ತೆ ಅಂತಂದರೆ, ಈ ಎಲೆಕ್ಟ್ರಿಕಲ್ ಸಿಗ್ನಲ್ಗಳು ಏನು ಮಾಡುತ್ತವೆ ಅಂತಂದರೆ, ರೆಟಿನಾ ಮುಖಾಂತರ ಆಪ್ಟಿಕಲ್ ನರ್ವರ್ಸ್ನ ಮುಖಾಂತರ ಬ್ರೈನ್ವರೆಗೂ ರೀಚ್ ಆಗುತ್ತವೆ. ಆ ರೀಚ್ ಆದ ನಂತರ ಏನಾಗುತ್ತೆ ಅಂತಂದರೆ, ಈ ನರ್ವಸ್ ಸಿಸ್ಟಮ್ ಇದೆಯಲ್ಲ, ಆಪ್ಟಿಕಲ್ ನರ್ವಸ್ ಸಿಸ್ಟಮು ಬ್ರೈನ್ವರೆಗೂ ಹೋಗಿ ತಲುಪಿದಾಗ ಅಲ್ಲೇನಾಗುತ್ತೆ, ಮುಂದೆ brain ಏನು ಮಾಡುತ್ತೆ, ಈ ಎಲೆಕ್ಟ್ರಿಕಲ್ ಸಿಗ್ನಲ್ಗಳನ್ನು ರಿಸೀವ್ ಮಾಡ್ಕೊಂಡ್ಬಿಟ್ಟು ಅದು ಮತ್ತೆ ಇಮೇಜ್ನಲ್ಲಿ ಕನ್ವರ್ಟ್ ಮಾಡುತ್ತೆ. ಇವಾಗ ನಾವು ಒಂದು ವಸ್ತು ನೋಡ್ತಿದ್ದೀವಿ ಅಂತಂತಂದರೆ ಅದು ನಮ್ಮ ರೆಟಿನ ಮೇಲೆ ಬಿತ್ತು. ಬಿದ್ದಿದ ಮೇಲೆ ಅಲ್ಲಿ ಫೋಟೋ ರಿಸೆಪ್ಟರ್ ಅನ್ನುವ ಒಂದು ಸೆಲ್ ಇದೆಯಲ್ಲ, ಆ ಸೆಲ್ಲನ್ನು ರಿಸೀವ್ ಮಾಡಿಕೊಂಡು, ರಿಸೀವ್ ಮಾಡಿದಾದ್ಮೇಲೆ ಏನಾಗುತ್ತೆ, ಅದು ಎಲೆಕ್ಟ್ರಿಕಲ್ನಲ್ಲಿ ಅದಕ್ಕೆ ಕನ್ವರ್ಟ್ ಮಾಡಿಬಿಟ್ಟು brain ಕಳಿಸಿದೆ. ಕಳಿಸಿದ ಮೇಲೆ brain ಏನು ಮಾಡ್ತದೆ, ಅದು ಮತ್ತೆ ನಮಗೆ ಇಮೇಜ್ನ ಮುಖಾಂತರ ಕನ್ವರ್ಟ್ ಮಾಡಿಬಿಟ್ಟು ಹೊರಗಡೆ ಇರುವಂಥ ವಸ್ತುಗಳನ್ನು ನಮಗೆ ತೋರಿಸುತ್ತೆ. ಈ ಪ್ರೊಸೆಸ್ನ ಮುಖಾಂತರ ಇದು ಒಂದು ಮೈಕ್ರೋ ಸೆಕೆಂಡ್ನಲ್ಲಿ ನಡೆಯುವಂತಹ ಒಂದು ಇದು ಪ್ರೊಸೆಸ್ಸು. ಅಂದರೆ ನಾವು ಊಹಿಸ್ಕೊಳ್ಳೋಕೆ ಆಗೋದಿಲ್ಲ, ಆ ಗ್ಯಾಪಲ್ಲೇ ಇದೆಲ್ಲ ಪ್ರೊಸೆಸ್ ಆಗಿಬಿಟ್ಟಿರುತ್ತೆ. ಅಷ್ಟು ಸ್ಪೀಡಾಗಿ ನಮ್ಮ ಕಣ್ಣಿನಲ್ಲಿರುವಂತಹ ಎಲೆಕ್ಟ್ರಿಕಲ್ ಸಿಗ್ನಲ್ಗಳನ್ನು ಬ್ರೈನ್ಗೆ ಹೋಗ್ತವೆ. ಅದು ತುಂಬ ಕೋಟಿಗಟ್ಟಲೆ ಕಿಲೋಮೀಟರ್ನಷ್ಟು ಅದು ಸ್ಪೀಡ್ನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತವೆ ನಮ್ಮ ಬ್ರೈನಲ್ಲಿ. ಹಾಗಾಗಿ ನಮಗೆ ಸಡನ್ಲಿ ನೋಡಿದಾಗ ವಸ್ತು ನಮಗೆ ಸಡನ್ಲಿ ಕಾಣಿಸುತ್ತೆ. ಇದರಲ್ಲಿ ಯಾವುದೇ ಥರ ಡಿಲೇ ನಮಗೆ ಅರ್ಥ ಆಗುವುದಿಲ್ಲ. ಇದು ಮೈಕ್ರೋ ಮಿಲಿ ಸೆಕೆಂಡ್ನಲ್ಲಿ ಇರುತ್ತೆ. ಅದಕ್ಕಾಗಿ ನಮಗೆ ಯಾವುದೇ ಥರ ಡಿಲೇ ನಮಗೆ ಅರ್ಥವಾಗೋದಿಲ್ಲ ಫ್ರೆಂಡ್ಸ್. ಈ ಥರ ನಮ್ಮ ಕಣ್ಣುಗಳನ್ನು ಕೆಲಸ ಮಾಡ್ತವೆ. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.